ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿ ಮತ್ತು ಬೃಂದಾ ನಡುವೆ ಫೈಟ್ ಆಗ್ತಾ ಇದ್ರೆ ಇಲ್ಲಿ ಜೆ.ಪಿ. ಪಾಟೀಲ್ಗೆ ನಿಜವಾಗ್ಲೂ ಮಾಸ್ಟರ್ ಸ್ಟ್ರೋಕ್ ಸಿಗ್ತದೆ. ಹಾಗಿದ್ರೆ ಬೃಂದಾನೇ ಕೊಟ್ಲಲ್ಲಪ್ಪ ಬಿಗ್ ಡೋಸ್ ಜೆ.ಪಿ. ಪಾಟೀಲ್ಗೆ, ನಿಜವಾಗ್ಲೂ ಇಡೀ ಮನೆನೇ ತತ್ತರಿಸಿ ಹೋಗ್ತದೆ. ಈ ಕಡೆ ಕೆನ್ನೆಗೆ ಬಾರಿಸ್ಕೊಂಡ್ರು ಬೃಂದಾ ನಿಜವಾಗ್ಲೂ ಮನೆಯವ್ರ ಮುಂದೆ ನಿಜವಾಗ್ಲೂ ಡೈನಮಿಕ್ ಆಗ್ತದಾಳೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾರ್ಗವಿಗೆ ಏನಾಗ್ತದೆ ಮನೆಯಲ್ಲಿ ಅನ್ನೋದೇ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಅತ್ತೆ ಮೇಲೆ ಅನುಮಾನ ಬಂದದ. ಅತ್ತೆ ತುಂಬಾನೇ ವಿಚಿತ್ರವಾಗಿ ಸ್ಟ್ರೇಂಜ್ ಆಗಿ ನಡ್ಕೋತಿದ್ದಾರೆ. ಯಾಕತ್ತೆ ಈ ರೀತಿ ನಡ್ಕೋತಿದ್ದಾರೆ? ಅಮ್ಮ ನೋಡಿದ್ರೆ ಮನೆಯಲ್ಲಿಲ್ಲ, ಪ್ರತಿದಿನ ದೇವಸ್ಥಾನ ಭಜನೆ ಅಂತ ಹೋಗ್ತಿದ್ದಾರೆ. ಏನಿರ್ಬೋದು, ಏನಾದ್ರೂ ವಿಷಯ ಮುಚ್ಚಿಡ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂತ ಅನ್ಸುತ್ತೆ. ಅದೇ ಕಾರಣಕ್ಕೆ ಅತ್ತೆ ಹತ್ರ ಕಾಫಿ ಮಾಡ್ಕೊಡಿ ಅಂತ ಕೇಳ್ತಾಳೆ. ಅತ್ತೆ ಕೂಡ ಕಾಫಿ ಮಾಡ್ತೀನಿ ಅಂತ ಹೋದ್ರೆ ಅಡುಗೆ ಮನೇಲೂ ಕೂಡ ಭಾರ್ಗವಿನೇ ನೋಡ್ತಿದ್ದಾರೆ. ಇದರಿಂದ ಭಾರ್ಗವಿಗೆ ಮತ್ತಷ್ಟು ಅನುಮಾನ ಜಾಸ್ತಿ ಆಗುತ್ತೆ. ಯಾಕಂದ್ರೆ ತಾನು ಕಬೋರ್ಡಲ್ಲಿ ಹತ್ರ ಇದ್ದೆ, ಕಬೋರ್ಡನ್ನ ಹೋಗಿ ಓಪನ್ ಮಾಡಿದ್ರೆ ದುಡ್ಡು ಸಿಕ್ಬಿಡತ್ತೆ ಭಾರ್ಗವಿಗೆ ಅನ್ನೋದು ಅತ್ತೆ ಚಿಂತೆ ಆಗಿದೆ. ಫೈನಲಿ ಅತ್ತೆ ಕಾಫಿ ಮಾಡ್ಕೊಡಿ ಅಂದಾಗ ಸಕ್ಕರೆ ಬೇಕಾ ಬೇಡವಾ ಅಂತ ಕೇಳಿದಾಗ ನೀವು ತುಂಬಾ ಚೆನ್ನಾಗೇ ಮಾಡ್ತೀರಾ ಅತ್ತೆ ಕಾಫಿನ, ಹಾಗೆ ಮಾಡ್ಕೊಡಿ ಮಾಮೂಲಿ ಥರನೇ ಅಂತ ಹೇಳ್ತಾರೆ. ಆ ಕಡೆ ಕಾಫಿ ಮಾಡೋದ್ರಲ್ಲಿ ಅತ್ತೆ ಬ್ಯುಸಿ ಆದ್ರೆ ಭಾರ್ಗವಿ ರೂಮಿಗೆ ಬಂದಿದ್ದಾರೆ. ಕಬೋರ್ಡನ್ನ ಓಪನ್ ಮಾಡ್ತಾಳೆ. ಕಬೋರ್ಡನ್ನ ಓಪನ್ ಮಾಡ್ತಿದ್ದಾಗೆ ಭಾರ್ಗವಿ ಬಿಗ್ ಶಾಕ್ಗೆ ಒಳಗಾಗ್ತದಾಳೆ. Because ದುಡ್ಡನ್ನ ನೋಡ್ತಾಳೆ. ದುಡ್ಡನ್ನ ನೋಡಿದೆ ಇಷ್ಟು ದುಡ್ಡು ಹೇಗೆ ಬಂತು ಅಂತ ನೋಡ್ತಿದ್ದಾಗೆ ಅತ್ತ ಕಡೆಯಿಂದ ಅತ್ತೆ ಬಂದಿದ್ದೆ ಕಾಫಿನ ಹಾಗೆ ಚೆಲ್ಬಿಡ್ತಾರೆ. ಕಾಫಿನ ಚೆಲ್ಲಿದೆ, ತುಂಬಾ ಗಾಬರಿ ಆಗಿದ್ದಾರೆ. ಹೇಗತ್ತೆ ಇಷ್ಟು ದುಡ್ಡು ಬಂತು ಅಂತ ಕೇಳ್ತಿದ್ರೆ, ಅಯ್ಯೋ ಆ ದುಡ್ಡ ನಾವು ಮನೇನ ಕ್ಲೀನ್ ಮಾಡ್ತಿದ್ದೆ ಅಲ್ವಾ, ಆಗ ಎಲ್ಲ ದುಡ್ಡು ಸಿಕ್ತು, ಅದನ್ನ ಹಾಗೆ ಇಟ್ಟಿದ್ದೆ ಅಂದಾಗ ಏನತ್ತೆ ಸುಳ್ಳು ಹೇಳ್ತಿದ್ರ, ನೀವು ಸುಳ್ಳು ಹೇಳಿದ ಮಾತ್ರಕ್ಕೆ ಅದನ್ನ ಸತ್ಯ ಅಂತ ನಾನು ನಂಬ್ತೀನಿ ಅಂತ ಅನ್ಕೊಂಡಿದ್ರ. ಇಷ್ಟು ದುಡ್ಡು ನಮ್ಮ ಮನೆಯಲ್ಲಿ 1000 ರೂಪಾಯಿ ಹೊಂದ್ಸೋಕ್ಕೂ ಕಷ್ಟಪಡುವ ನಾವು 100-200 ಸಿಗ್ಬಹುದು, ಇಷ್ಟು ದುಡ್ಡು ಸಿಗುತ್ತೆ ಅಂದ್ರೆ ನಂಬೋಕ್ ಸಾಧ್ಯನಾ? ಅದರಲ್ಲೂ ನಾನು ಲಾಯರ್, ನನ್ನ ಹತ್ರನೇ ಈ ರೀತಿ ಸುಳ್ಳು ಹೇಳ್ತಿದ್ರ ನೀವು, ನನಗೆ ಗೊತ್ತಾಗೋದಿಲ್ವಾ ನೀವು ಹೇಳ್ತಿರೋದು ಸುಳ್ಳು ಅಂತ? ಇಷ್ಟು ಗರಿ ಗರಿ ನೋಟು 500-500 ರೂಪಾಯಿದು, ಖಂಡಿತವಾಗ್ಲೂ ಇದು ಯಾರೋ ಕೊಟ್ಟಿರೋದು ಹೇಳಿ ಅತ್ತ. ಅಮ್ಮ ನೋಡಿದ್ರೆ ಪ್ರತಿದಿನ ಬೆಳಿಗ್ಗೆ ಹೋದವಳು ರಾತ್ರಿ ಬರ್ತಿದ್ದಾಳೆ, ದೇವಸ್ಥಾನ ಅದು ಇದು ಅಂತಾಳೆ. ಹಾಗಿದ್ರೆ ದೇವಸ್ಥಾನದ ಭಜನೆ ಮಾಡಿದ್ರೆ ದುಡ್ಡು ಕೊಡ್ತಾರ? ಏನ್ ಮಾತಾಡ್ತಿದ್ರ, ಏನ್ ಸುಳ್ಳನ್ನ ಮುಚ್ಚಿಡ್ತಿದ್ರ, ದಯವಿಟ್ಟು ಹೇಳಿ ಯಾವ ವಿಷಯ ಮುಚ್ಚಿಡ್ತಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಭಾರ್ಗವಿ. ಈ ಕಡೆ ಏನಪ್ಪಾ ಇದು, ಜಸ್ಟ್ ದುಡ್ಡು ಸಿಕ್ಕದಕ್ಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದಾಳೆ, ಇನ್ನೇನಾದ್ರೂ ಅದಕ್ಕೆ ಕೆಲ್ಸಕ್ಕೆ ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾದ್ರೆ ಖಂಡಿತ ಇವಳಂತೂ ಸುಮ್ಮನೆ ಬಿಡುವುದಿಲ್ಲ, ಖಂಡಿತ ಏನಾದ್ರೂ ಹೇಳಿ ಸುಳ್ಳನ್ನ ಸಂಭಾಳಿಸಲೇಬೇಕು ಅಂತ ಅತ್ತೆ ಅನ್ಕೋತಾರೆ. ಅದೇ ಟೈಮ್ಗೆ ಸರಿಯಾಗಿ ಜೆ.ಪಿ. ಪಾಟೀಲ್ ಅಮ್ಮ ಶಕುಂತಲಾ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ಈ ಕಡೆ ಭಾರ್ಗವಿ ಶಾಕ್ ಒಳಗಾಗ್ತಿದ್ದಾಳೆ. Because ಅಲ್ಲಿ ಶಕುಂತಲಾ ಅವರು ಎಲ್ಲ ವಿಷಯನೂ ತಿಳಿಸ್ತಿದ್ದಾರೆ. ನೋಡು ಭಾರ್ಗವಿ, ನಿನ್ನಮ್ಮ ಮನೆಗೆ ಬಂದಿದ್ದಾರೆ, ನಿನ್ನಪ್ಪ ನಾ ನೋಡೋದಕ್ಕೆ ನಿಮ್ಮ ಮನೆಗೆ ಬಂದಂತ ಜೆ.ಪಿ. ಪಾಟೀಲ್ ರವೀಂದ್ರ ಭಟ್ಕಳ್ ಅಂತ ಗೊತ್ತಾಗ್ತಿದ್ದಾಗೆ ನಿಮ್ಮಮ್ಮನ್ನ ಕೆಲ್ಸಕ್ಕೆ ಬರಬೇಕು, ಇಲ್ಲ ಅಂದ್ರೆ ನಿನ್ನ ಮಕ್ಳ ಕತಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ ಅಂತ ಹೆದರಿಸಿ ಬೆದರಿಸಿ ನಿಮ್ಮಮ್ಮನ ಮನೆಗೆ ಕರ್ಸ್ಕೊಂಡಿದ್ದಾರೆ. ನಿಮ್ಮಮ್ಮ ಕೂಡ ದುಡ್ಡಿಗೋಸ್ಕರ ಮನೆಗೆ ಕೆಲಸಕ್ಕೆ ಅಂತ ಬಂದಿದ್ದಾರೆ ಅಂತ ಹೇಳ್ತಾರೆ. ವಿಷಯ ಕೇಳ್ತಿದ್ದಾಗೆ ಭಾರ್ಗವಿ ತತ್ತರಿಸಿ ಹೋಗ್ತಾಳೆ, ರೆಬಲ್ ಆಗ್ತಾಳೆ. ತಕ್ಷಣ ಜೆ.ಪಿ. ಪಾಟೀಲ್ ಮನೆಗೆ ಹೊರಟು ಬಂದಿದ್ದಾಳೆ. ಇತ್ತ ಕಡೆ ಜೆ.ಪಿ. ಪಾಟೀಲ್ ಮನೆಯಲ್ಲಿ ಶಕ್ತಿ ಪ್ರಸಾದ್, ವಂದನಾ ಹಾಗೆ ವಿಕಿ ಎಲ್ಲರೂ ಕೂಡ ಇದ್ದಾರೆ. ಇದರ ನಡುವೆ ನಿಮಗೆ ಒಂದು ಬಿಗ್ ಸರ್ಪ್ರೈಸ್ ಇದೆ ಅಂತ ಕೂಡ ಜೆ.ಪಿ. ಪಾಟೀಲ್ ಹೇಳ್ತಿದ್ದಾರೆ. ಇತ್ತ ಕಡೆ ಬೃಂದ ಬಂದಿದೆ, ಏನಿದು ಗೆಸ್ಟ್ಸ್ ಮನೆಗೆ ಬಂದಿದ್ದಾರೆ, ಜ್ಯೂಸ್ ಗ್ಯೂಸ್ ತರಿಸ್ಕೊಡೋದಲ್ವಾ, ಅದನ್ನ ಬಿಟ್ಟು ಹೀಗೆ ಸುಮ್ಮನಿದ್ದೀರಲ್ಲ ಅಂತ ಹೇಳಿದ್ದೆ ಜ್ಯೂಸ್ ತಗೊಂಡು ಬರ್ಲಿಕ್ಕೆ ಹೇಳ್ತಾಳೆ ಇಲ್ಲಿ ಬೃಂದ. ಜೊತೆಗೆ ಇಲ್ಲಿ ಬೃಂದಾನೇ ಜ್ಯೂಸ್ ತರಕ್ ಹೋದ್ರೆ ಜೆ.ಪಿ. ಪಾಟೀಲ್, ನೀನ್ ಯಾಕೆ ಹೋಗ್ತಿದ್ಯಾ ಬೃಂದ, ನೀನ್ ಸುಮ್ಮನೆ ಇರು, ನಮ್ಮನೇಲಿ ಹೊಸದಾಗಿ ಕೆಲ್ಸದವ್ರು ಬಂದಿದ್ದಾರೆ, ಅವರೇ ಬಂದು ಜ್ಯೂಸ್ ನಿಮಗೆ ಸಪ್ಲೈ ಮಾಡ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಜ್ಯೂಸನ್ನ ಸರ್ವ್ ಮಾಡಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ಅಮ್ಮನ ಕರೀತಾರೆ ಜೆ.ಪಿ. ಪಾಟೀಲ್. ತಕ್ಷಣಕ್ಕೆ ಭಾರ್ಗವಿ ಅಮ್ಮ ಬರ್ತಾರೆ, ಎಲ್ರಿಗೂ ಕೂಡ ಜ್ಯೂಸ್ ಕೊಡ್ತಾರೆ. ಭಾರ್ಗವಿ ಅಮ್ಮನ ನೋಡಿದೆ ಎಲ್ರಿಗೂ ಶಾಕ್ ಆಗುತ್ತೆ. ನಂತರ ಭಾರ್ಗವಿ ಅಮ್ಮ ಜ್ಯೂಸ್ ಕೊಟ್ಟು ಹೊರಡ್ತಿದ್ರೆ, ಎಲ್ಲಿಗೆ ಹೊರಡ್ತಿದ್ರ, ಜ್ಯೂಸ್ ಕೊಟ್ಟಿದ್ದಷ್ಟು ಎಲ್ಲ ತಗೊಂಡು ಹೋಗೋ ತನಕ ಇಲ್ಲೇ ನಿಂತ್ಕೊಳ್ಳಿ ಅಂತಾರೆ. ನೋಡಿದ್ಯಾ ನಿನ್ ಗತಿ ಏನಾಗಿದೆ ಅಂತ ಅಂತ ತಿಳಿಸ್ತಿದ್ದಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಕೂಡ ಹೂ ಭಾರ್ಗವಿ ಅಮ್ಮ ಕೆಲ್ಸಕ್ಕೆ ಬಂದಿದ್ದಾರೆ ಅಂತಂದ್ರೆ ಈ ಕಡೆ ವಿಕ್ಕಿ ಅಂತೂ ಏನ್ ಆಂಟಿ ನೋಡಿ ತುಂಬಾ ದಿನ ಆಯ್ತು, ಅಂಕಲ್ ಹೇಗಿದ್ದಾರೆ, ಆರಾಮಾಗಿದ್ದಾರಾ ಅಂತೆಲ್ಲ ಕೂಡ ಕೇಕೆ ಹಾಕಿ ಕಾಲು ಎಳೀತಿದ್ದಾರೆ. ನಂತರ ಈ ಕಡೆ ವಂದನ ಬೇಕು ಅಂತಾನೆ ಆ ಒಂದು ಜ್ಯೂಸನ್ನ ಚೆಲ್ಕೊಂಡಿದ್ದೆ. ಎಲ್ರಿಗೂ ಗಾಬರಿ ಆಗುತ್ತೆ, ಏನಪ್ಪ ಪಟ್ಟಂತ ಜ್ಯೂಸ್ ಚೆಲ್ಲೋಯ್ತಲ್ಲ ಅಂತ. ತಕ್ಷಣ ಆಂಟಿ ಸಾರಿ ಜ್ಯೂಸ್ ಚೆಲ್ಲೋಯ್ತು, ಸ್ವಲ್ಪ ಕ್ಲೀನ್ ಮಾಡ್ತೀರಾ ಅಂತ ಹೇಳಿದಾಗ, ನೀನ್ ಯಾಕೆ ಅದಕ್ಕೆ ವರಿ ಮಾಡ್ಕೋತೀಯ, ನಮ್ಮ ಕೆಲ್ಸದವ್ರು ಇದಾರಲ್ವಾ ಕ್ಲೀನ್ ಮಾಡ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಅಮ್ಮಂಗೆ ಸಾಕ್ಷಿ ಏನಿದು ಹೇಳುತ್ತಾ ಇರೋದು ಗೊತ್ತಾಗ್ತಿಲ್ವಾ, ಅಕ್ಕ ಕ್ಲೀನ್ ಮಾಡು ಅಂತ, ಹೋಗಿ ಕ್ಲೀನ್ ಮಾಡು ಅಂದಾಗ ಇಲ್ಲಿ ರುದ್ರ ಅವರು ನಾನೇ ಕ್ಲೀನ್ ಮಾಡ್ತೀನಿ ಅಂದಾಗ, ನೀನ್ ನಮ್ಮ ಮನೆ ಕೆಲಸದವಳ, ನೀನ್ ನಿಮ್ಮ ಮನೆ ಸೊಸೆ, ನೀನ್ ಮಾಡೋ ಅವಶ್ಯಕತೆ ಇಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತ ನಿರ್ಮಲಾ ಪಾಟೀಲ್ ಹೇಳ್ತಾರೆ. ಫೈನಲಿ ಇಲ್ಲಿ ಭಾರ್ಗವಿ ಅಮ್ಮನೇ ಬಂದಿದ್ದೆ ಕ್ಲೀನ್ ಮಾಡೋಕೆ ಅಂತ ಬರ್ತಾರೆ. ಸ್ವಲ್ಪ ಕಾಲ್ ಮೇಲೂ ಚೆಲ್ಲೋಗಿದೆ, ಅದನ್ನು ಕೂಡ ಕ್ಲೀನ್ ಮಾಡಿ ಅಂತ ವಂದನ ಹೇಳ್ತಿದ್ದಾಗೆ ಕ್ಲೀನ್ ಮಾಡೋಕೆ ಅಂತ ಹೋಗ್ಬೇಕು. ಅಷ್ಟರಲ್ಲಿ ಭಾರ್ಗವಿ ಬರ್ತಾಳೆ. ಭಾರ್ಗವಿ ಬಂದಿದ್ದೆ ಜೆ.ಪಿ. ಪಾಟೀಲ್ ಒಂದು ಕ್ಷಣ ಬೆಚ್ಚಿ ಬಿದ್ದು ಬಿಡ್ತಾರೆ. ಈ ಕಡೆ ಬಂದ್ಬಿಟ್ಲಲ್ಲ ಭಾರ್ಗವಿ ಅಂತ ತನ್ನ ಅಮ್ಮನ ಎದ್ದೇಳಿಸದೆ, ನಿನಗಂತೂ ಮನುಷ್ಯತ್ವನೇ ಇಲ್ವಾ, ನಿಮ್ಮ ಅಪ್ಪನ ಮಗಳು ಅಂತ ಪ್ರೂವ್ ಮಾಡ್ಬಿಟ್ಟಲ್ಲ, ನಿನಗಿಂತ ವಯಸ್ಸಲ್ಲಿ ಎಷ್ಟು ದೊಡ್ಡವ್ರು, ನಿನ್ನ ಅಮ್ಮನ ಸ್ಥಾನದಲ್ಲಿದ್ದಾರೆ, ವಯಸ್ಕರು ಮರ್ಯಾದೆ ಕೊಡೋದು ಬಿಟ್ಟು ಈ ರೀತಿ ನಿನ್ನ ಪಾದ ಸೇವೆ ಮಾಡಿಸ್ಕೋತಿದ್ಯಲ್ಲ, ನೀನು ಎಂಥವಳು, ಹಾಗೆ ಹೀಗೆ ಅಂತ ಜೋರು ಮಾಡ್ತಾರೆ ಭಾರ್ಗವಿ. ತದನಂತರ ಇಲ್ಲಿ ಅವರ ಅಮ್ಮನ ಕರ್ಕೊಂಡು ಹೋಗ್ತಿದ್ರೆ ಜೆ.ಪಿ. ಪಾಟೀಲ್, ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ಭಾರ್ಗವಿ, ನಿಮ್ಮಮ್ಮ ನಮ್ಮ ಮನೆ ಕೆಲ್ಸಕ್ಕೆ ಬಂದಿದ್ದಾರೆ, ಕೆಲಸ ಸಮಯ ಇನ್ನೂ ಮುಗ್ದಿಲ್ಲ, ಕರ್ಕೊಂಡು ಹೋಗೋ ಅವಶ್ಯಕತೆ ನೀನಿಲ್ಲ ಅಂತ ಹೇಳಿದಾಗ, ಯಾಕೆ ನಮ್ಮಮ್ಮ ಇಲ್ಲಿ ಕೆಲಸ ಮಾಡ್ಬೇಕಾ, ಯಾವುದೇ ಕಾರಣಕ್ಕೂ ನನ್ನಮ್ಮ ಇಲ್ಲಿ ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಇಲ್ಲಿ ಭಾರ್ಗವಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಇಲ್ಲಿ ಬೃಂದ ಬಂದಿದ್ದೆ, ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ಅಮ್ಮನ, ನೀನು ಕರ್ಕೊಂಡು ಹೋಗ್ಕೂಡ್ದು ಅಂದಾಗ, ಯಾಕೆ ಕರ್ಕೊಂಡು ಹೋಗ್ಕೂಡ್ದು, ನೀನು ಒಬ್ಳು ಮಗಳ, ನಮ್ಮಮ್ಮ ಎಷ್ಟು ಜನ್ಮದ ಪಾಪ ಮಾಡಿ ನಿನ್ನಂಥ ಮಗಳಿಗೆ ಜನ್ಮ ಕೊಟ್ಟರು, ಎಷ್ಟು ಅಮ್ಮಂದಿರು ವೃದ್ಧಾಶ್ರಮದಲ್ಲಿರ್ತಾರೆ, ಮಕ್ಕಳು ಎಷ್ಟು ಅನಾಥ ಮಕ್ಕಳಾಗಿರ್ತಾರೆ ಅಪ್ಪ ಅಮ್ಮನ ನೋಡಿದೆ ಅವ್ರಿಗೆ ಗೊತ್ತು ಅಮ್ಮನ ಬೆಲೆ ಏನು ಅಂತ, ಆದ್ರೆ ನಿನಗೆ ಗೊತ್ತಿಲ್ವಲ್ಲ, ನೀನು ಆ ವೃದ್ಧಾಶ್ರಮದಲ್ಲಿ ಬಿಡು ಮಕ್ಳಿಗಿಂತ ಕಡೆ ಆಗ್ಬಿಟ್ಟಿಯಲ್ಲ ಅಂತ ಕಪ್ಪಾಳಕ್ಕೆ ಬಾರಿಸ್ತಾರೆ. ಇಷ್ಟು ದಿನ ಅಕ್ಕ ಅನ್ನೋ ಮರ್ಯಾದೆಗೆ ಸುಮ್ಮನಿದ್ದೆ, ಈಗ ಅಕ್ಕ ಅನ್ನೋ ಯೋಗ್ಯತೆ ಕೂಡ ನಿನಗಿಲ್ಲ ಅಂತ ಕೆನ್ನೆಗೆ ರಪ್ಪಂತ ಬಾರಿಸಿದ್ದೆ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಜೊತೆಗೆ ಹೋದೋಳೆ ಮತ್ತೆ ವಾಪಸ್ ಬಂದಿದ್ದೆ ಈ ಕಡೆ ಅವರ ದುಡ್ಡನ್ನ ಬಿಸಾಡಿ ಅಲ್ಲಿಂದ ಹೋಗ್ತಾಳೆ. ನಂತರ ಇಲ್ಲಿ ಭಾರ್ಗವಿ ಅಮ್ಮ ಈ ರೀತಿ ಮಾಡಿಬಿಟ್ರು ಅಂತ ಮನೇಲಿ ಕಣ್ಣೀರು ಹಾಕಿ ಕೋಪ ಮಾಡ್ಕೋತಿದ್ರೆ ಅದು ಹಾಗಲ್ಲ ಭಾರ್ಗವಿ ಅಂತ ಹೇಳ್ತಿದ್ರೆ ಈ ಕಡೆ ಅತ್ತೆ ಬಂದಿದ್ದೆ ಏನಾಯಿತು ಅಂದಾಗ ನಮ್ಮಮ್ಮ ನಮ್ಮ ಅಪ್ಪಂಗೆ ಯಾರು ಹೊಡೆದು ಚಿತ್ರಹಿಂಸೆ ಕೊಟ್ಟರು ಅವ್ರ ಮನೆಗೆ ಹೋಗಿ ಕೆಲಸ ಮಾಡ್ತಿದ್ದಾಳೆ, ನಾನು ಅವರೇ ಅಂತ ಗೊತ್ತಾಗ್ಲಿ ಒಂದು ಸಾಕ್ಷಿ ಸಿಗ್ಲಿ ಅಂತ ಕಾಯ್ತಿದ್ರೆ ನನ್ನಮ್ಮ ಅವ್ರ ಮನೆಗೆ ಹೋಗಿ ಕೆಲಸ ಮಾಡ್ತಿದ್ದಾಳಲ್ಲ, ಈ ರೀತಿ ಮಾಡೋದ್ರಿಂದ ಅವ್ಳಿಗೆ ಏನು ಸಿಗುತ್ತೆ? ಎಂಥ ಅನಾಹುತ ತಪ್ಪು ಮಾಡಿಬಿಟ್ಲು. ನಿಜವಾಗ್ಲೂ ಅಲ್ಲಿರೋರೆಲ್ಲ ಹೇಗೆ ಇವಳನ್ನ ಬಳಸ್ಕೋತಾ ಇದ್ರು, ಕೇಕೆ ಹಾಕ್ತಿದ್ರು. ಅದರಲ್ಲೂ ಮಗಳು ಅನಿಸ್ಕೊಂಡಿರೋ ಬೃಂದ ಅಮ್ಮ ಅನ್ನೋದನ್ನು ನೋಡ್ದೆ ಹೇಗೆ ಅವಮಾನ ಮಾಡಿಸ್ತಾ ನೋಡ್ಕೊಂಡು ಸುಮ್ಮನೆ ನಿಂತಿದ್ಲು ಅಂತ ಹೇಳಿ ಭಾರ್ಗವಿ ರೊಚ್ಚಿಗೆದ್ದಿದ್ರೆ ಅತ್ತ ಕಡೆ ಅತ್ತೆಯಂದಿರು ಇಬ್ರು ಕೂಡ ಸಾಕ್ಷಿ ನಿರ್ಮಲಾ ಪಾಟೀಲ್ ಬೃಂದಾ ಮೇಲೆ ರೇಗ್ತಿದ್ದಾರೆ. ನಿನ್ ತಂಗಿ ಎಷ್ಟೆಲ್ಲ ಮಾಡಿ ನನ್ನ ಗಂಡಂಗೆ ಅವಮಾನ ಮಾಡ್ತಿದ್ದಾಳೆ, ನಾಟಕ ಮಾಡ್ಕೊಂಡು ಇಲ್ಲಿ ಸ್ಟೇ ಆಗಬೇಕು ಅಂತ ಇಷ್ಟೆಲ್ಲ ಡ್ರಾಮಾ ಮಾಡ್ತಿದ್ಯಲ್ವಾ, ತಂಗಿ ಕೈಲೇ ಹೊಡೆಸ್ಕೊಂಡ್ಯಲ್ಲ, ಅವಳು ಅಷ್ಟೆಲ್ಲ ಮಾತಾಡ್ಬೇಕಿದ್ರೆ ನೀನು ಏನು ಮಾಡ್ತಿದ್ದೆ ಅಂತ ಕೇಳ್ತಿದ್ದಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಅವ್ರಿಗೆ ಶಾಕ್ ಆಗುತ್ತೆ, ಏನು ಇವಳು ಭಾರ್ಗವಿ ಅಕ್ಕನ ಅಂತ. ಹೌದು ಶಕ್ತಿ, ಇವಳು ಭಾರ್ಗವಿ ಅಕ್ಕನೇ, ನಮಗೂ ಕೂಡ ಗೊತ್ತಾದಾಗ ಶಾಕ್ ಆಯ್ತು, ಇವಳು ಕೂಡ ರವೀಂದ್ರ ಭಟ್ಗಳ ಮಗಳೇನೆ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ನಿಜವಾಗ್ಲೂ ಅಪ್ಪಂಗೆ ಯಾರಾದರೂ ಆ ರೀತಿ ಹೊಡೆಸ್ತಾರ ಅಂತ ಹೇಳಿ ನಂಗೆ ನಿಜವಾಗ್ಲೂ ಇವಳು ಮಗಳಾಗಿದ್ಕೊಂಡು ಇಷ್ಟೆಲ್ಲ ಮಾಡಿದ್ಲ ಅಂತ ಶಾಕ್ ಆಗ್ತದೆ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಶಕ್ತಿ ನೀನು ಅಂತ ಜೆ.ಪಿ. ಪಾಟೀಲ್ ಹೇಳಿದಾಗ, ಹೌದು ಅವತ್ತು ಹಿಗ್ಗಾಮುಗ್ಗ ಹೊಡೆದ್ವಲ್ವ ರವೀಂದ್ರ ಪಾಟೀಲ್ಗೆ, ಅದನ್ನೆಲ್ಲ ಮಾಡಿಸಿದ್ದು ಇವಳೇನೆ, ಇವಳೇ ಹಿಂಗೆ ಹೊಡಿಬೇಕು ಅಂತ ಹೇಳಿದ್ದು, ಯಾವ ಮಗಳಾದ್ರೂ ಇಂಥ ಕೆಲಸ ಮಾಡ್ತಾರ ಅಂದಾಗ ಇಡೀ ಮನೆ ಬೆಚ್ಚ ಬೀಳುತ್ತೆ. ಹೌದು ಮಾವ, ನಾನೇ ಮಾಡಿಸಿದ್ದು, ಯಾಕಂದ್ರೆ ನನ್ನ ಮಾವನ ವಿರುದ್ಧವಾಗಿ ಯಾರೇ ಬಂದ್ರು ನಾನು ಸುಮ್ಮನಿರುವುದಿಲ್ಲ. ಆ ಭಾರ್ಗವಿ ಕೋರ್ಟ್ಗೆ ಬರದೆ ಮನೆ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂದ್ರೆ ಇಷ್ಟೆಲ್ಲ ಆಗ್ಲೇಬೇಕು, ನಮ್ಮ ಅಪ್ಪಂಗೆ ಹೊಡೆಯೋದಲ್ಲ, ನಮ್ಮ ಅಪ್ಪನ ಸಾಯಿಸಿದ್ರು ನಂಗೇನು ಆಗ್ಬೇಕಾಗಿಲ್ಲ ಅಂತಿದ್ದಾರೆ. ನಿಜವಾಗ್ಲೂ ಬೆಚ್ಚ ಬೀಳ್ತಿದ್ದಾರೆ ಜೆ.ಪಿ. ಪಾಟೀಲ್, ಇಡೀ ಮನೆಯವ್ರು ಎಲ್ಲರೂ ಕೂಡ. ತದನಂತರ ಈಗ ನಾನು ಅವಳನ್ನ ಮನೆ ಕಡೆ ಕಾನ್ಸಂಟ್ರೇಟ್ ಮಾಡಿದ್ದೀನಿ, ಕೋರ್ಟಿಗೆ ಬರೋ ಬದಲು ಮನೆ ಕಡೆನೇ ಕಾನ್ಸಂಟ್ರೇಟ್ ಮಾಡ್ತಿರ್ತಾಳೆ. ಈ ಒಂದು ಟೈಮನ್ನು ಯೂಸ್ ಮಾಡಿಕೊಂಡು ಕೇಸನ್ನ ಹೇಗೆ ಮುದ್ದೆ ಕಟ್ಟು ಎಸಿಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ಬೇಕಾಗಿಲ್ಲ ಅಲ್ವಾ ಮಾಮ ಅಂತ ಬೃಂದ ಹೇಳ್ತಿದ್ದಾಗ, ಇವತ್ತು ನೀನು ನನ್ನ ಸೊಸೆ ಅಂತ ಪ್ರೂವ್ ಮಾಡಿದೆ, ಯಾವುದೇ ಕಾರಣಕ್ಕೂ ಭಾರ್ಗವಿ ಕೋರ್ಟಿಗೆ ಬರ್ದೇ ಇರುವ ಹಾಗೆ ನೀನು ನೋಡ್ಕೋ, ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ ಅಂತಾರೆ. ಖಂಡಿತವಾಗ್ಲೂ ನೀವು ಹೇಳ್ದಾನೆ ಇಷ್ಟೆಲ್ಲ ಕೆಲಸ ಮಾಡಿರೋ, ನಾನು ಖಂಡಿತವಾಗ್ಲೂ ನೀವು ಹೇಳ್ದೆ ಮಾಡದೆ ಇರ್ತೀನಿ. ಇನ್ನು ಮುಂದೆ ಭಾರ್ಗವಿ ತತ್ತರಿಸಿ ಹೋಗಬೇಕು, ಮನೆ ಕಷ್ಟ ಸುಖ ಅಂತ ಹೇಳಿ ಒದ್ದಾಡ್ಬಿಡ್ಬೇಕು, ಆ ರೀತಿ ಅವಳನ್ನ ನೋಡ್ಕೋತೀನಿ. ಜೊತೆಗೆ ಇನ್ನು ಮುಂದೆ ನಾನು ಜಿ.ಪಿ. ಪಾಟೀಲ್ ಸೊಸೆನ ಹೇಗೆ ಏನು ಅಂತ ಕೇಳೋ ಪ್ರಶ್ನೆಗಳನ್ನ ಬಿಟ್ಬಿಡಿ ನೀವು ಎಲ್ಲರೂ ಕೂಡ ಅಂತ ಅತ್ಯಂತರಿಗೂ ಕೂಡ ತಾಕೀತ್ ಮಾಡ್ತಾಳೆ ಬೃಂದ. ಜೊತೆಗೆ ಇತ್ತ ಕಡೆ ನಿಜವಾಗ್ಲೂ ಕೂಡ ಭಾರ್ಗವಿ ಅಮ್ಮನ ಮೇಲೆ ತುಂಬ ಸೆಟ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಬೃಂದ ಕೊಡ್ತಿರೋ ಬಿಗ್ ಡೋಸ್ಗೆ ನಿಜ ಜಿ.ಪಿ. ಪಾಟೀಲೇ ತತ್ತರಿಸಿ ಹೋದ್ರು ಒಂದು ಕ್ಷಣ ಅವಳ ಮಾಸ್ಟರ್ ಮೈಂಡ್ಗೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.